ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ನಾವು ಬೆಂಗಳೂರಲ್ಲಿ ಮನೆ ಕಟ್ಸಿದ್ದೀವಿ. ಆ ಮನೆ ಯಾವ ಥರ ಕಟ್ಸಿದ್ದೀವಿ ಅಂತ ನಾನಿವತ್ತು ಹೋಮ್ ಟೂರ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ ಈಗ ಅಲ್ಲಿಗೆ ನೋಡೋಕ್ಕೆ. ನೋಡಿ, ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ನಮ್ಮ ಲೇಔಟಲ್ಲಿ ನಾಲ್ಕುನೂರು ಸೈಟ್ಗಳಿದ್ದು ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಮನೆಗಳಾಗಿರ್ಬೋದು. ಇವಾಗ ಮನೆ ಒಬ್ಬರು ಒಬ್ಬರು ಕಟ್ಟಿಸ್ತಾ ಇದ್ದಾರೆ. ನೋಡಿ, ಇದೇ ನಮ್ಮ ಲೇಔಟು. ಈ ಲೇಔಟ್ ಹೆಸರು ನಿಸರ್ಗ ನಗರ ಅಂತ. ಇಲ್ಲಿ ಯಾವಾಗಲೂ ಸೆಕ್ಯೂರಿಟಿ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ಇದ್ದು ಮೂರು ಜನ ಸೆಕ್ಯೂರಿಟಿ ರಾತ್ರಿ ಹಗಲು ಎಲ್ಲ ಗಸ್ತು ತಿರುಗ್ತಾ ಇರ್ತಾರೆ. ಗೇಟೆಡ್ ಕಮ್ಯುನಿಟಿ ತುಂಬ ಚೆನ್ನಾಗಿದೆ. ಬನ್ನಿ ಈಗ ಯಾವ ಥರ ಇದೆ ಎಲ್ಲ ನಮ್ಮ ಲೇಔಟು ಅಂತ ನೋಡ್ತಾ ಹೋಗೋಣ ಮನೆ ಕಡೆ. ಇದು ನಿಮ್ಮ ಇಪ್ಪತ್ನಾಲ್ಕು ಎಕರೆ ಲೇಔಟ್ ಜಾಗ ಇದು. ಇದರಲ್ಲಿ ನಾಲ್ಕುನೂರು ಸೈಟ್ಗಳಿದ್ದಾವೆ. Sixty forty thirty forty thirty fifty twenty thirty ಈ ಥರ ನಾಲ್ಕುನೂರು ಸೈಟ್ಗಳಿದಾವೆ ಇಲ್ಲಿ. ಲೇಔಟ್ ಸುತ್ತಲೂ ಕಂಪೌಂಡ್ ಇದೆ, ಏನು ಭಯ ಇಲ್ಲ, ಆರಾಮಾಗಿ ಮನೆ ಕಟ್ಸ್ಕೊಂಡು ಇರ್ಬೋದು. ಒಬ್ಬ ಗಾರ್ಡನರ್ ಇದ್ದಾರೆ, ಗಾರ್ಡನ್ ಇದೆ, ತುಂಬ ಚೆನ್ನಾಗಿದೆ, ಅದನ್ನೆಲ್ಲ ಅವರು ಮೇಂಟೈನ್ ಮಾಡ್ತಾರೆ. ಎರಡು ಬೋರ್ವೆಲ್ ಇದೆ. ಪೂರಾ ಲೇಔಟು ನೀರು ಸಪ್ಲೈ ಆಗುತ್ತೆ, ನೀರಿಗೇನು ತೊಂದರೆ ಇಲ್ಲ. ಈ ಲೇಔಟು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳೆಲ್ಲ ಸೇರ್ಕೊಂಡು ಮಾಡಿರೋ ಲೇಔಟ್ ಇದು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಮ್ಮ ಮನೆ. ಇದೆ ನೋಡಿ ನಮ್ಮ ಮನೆ. ಈಗ ಸುತ್ತೆಲ್ಲ ನೋಡ್ಕೊಂಡು ಬರೋಣ ಯಾವ ಥರ ಇದೆ ಮನೆ ಅಂತ, ಆಮೇಲೆ ಒಳಗಡೆ ಹೋಗಿ ನೋಡೋಣ. ನೋಡಿ, ಹೊರಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಇದು ನಾವು ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟಿರೋ ಮನೆ ಇದು. ಇದು ಡೂಪ್ಲೆಕ್ಸ್ ಅನ್ನೋದಕ್ಕಿಂತಲೂ ತ್ರೀಪ್ಲೆಕ್ಸ್ ಅನ್ಬೋದು, ಯಾಕಂದರೆ ಕೆಳಗಡೆ ಪಾರ್ಕಿಂಗ್ ಪೂರ್ತಿ ಖಾಲಿ ಬಿಟ್ಟಿದ್ದೀವಿ, ಮೇಲೆ ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀವಿ. ಫೋರ್ ಬಿ ಎಚ್ ಕೆ ಮನೆ ಇದು. ನೋಡಿ, ಈ ಥರ ಮನೆ ಪೂರ್ತಿಯಾಗಿ ಬಂದಿದೆ. ಇವಾಗ ಹಿಂದ್ಗಡೆ ಹೋಗಿ ತೋರಿಸ್ತೀನಿ ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಹಿಂದ್ಗಡೆಯಿಂದ ವಿಡಿಯೋ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇದು ಹಾಲಲ್ಲಿ ಬರುತ್ತೆ. ದೊಡ್ಡದು ಗ್ಲಾಸ್ ಕಾಣಿಸ್ತಾ ಇರೋದೆಲ್ಲ ಅದು ಸ್ಲೈಡಿಂಗ್ ಗ್ಲಾಸು, ಅದು ಹಾಲಲ್ಲಿ ಬರುತ್ತೆ. ಬನ್ನಿ, ನೋಡಿದ್ರೆಲ್ಲ ಹೊರಗಡೆಯಿಂದ ಒಳಗಡೆ ಯಾವ ಥರ ಇದೆ ಅಂತ ಬನ್ನಿ ನಾನೀಗ ತೋರಿಸ್ತಾ ಹೋಗ್ತೇನೆ.
ನೋಡಿ, ಪಾರ್ಕಿಂಗ್ ಏರಿಯಾ ಪೂರ್ತಿಯಾಗಿ ನಾವು ಖಾಲಿ ಬಿಟ್ಕೊಂಡಿದ್ದೀವಿ. ಏನಾದರೂ ಫಂಕ್ಷನ್ ಮಾಡಿದ್ರೆ ಮತ್ತು ಸುತ್ತೆಲ್ಲ ನಾವು ಗಾರ್ಡನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಆ ಥರ ಗಾರ್ಡನ್ ಮಾಡಿದ್ರೆ ಕೂತ್ಕೊಳ್ಳೋಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸಂಪು ಮಾಡಿಸಿದ್ದೀವಿ. ಈ ಸಂಪು ಸೆವೆನ್ ಥೌಸಂಡ್ ಲೀಟ್ರದು ಸಂಪು ಮಾಡಿಸ್ಕೊಂಡಿದ್ದೀವಿ. ಇಲ್ಲಿ ಬಾಡಿಗೆಗದಿಲ್ಲ, ಪೂರ್ತಿ ನಮಗೆ ಇಟ್ಕೊಂಡಿರೋದಕ್ಕೆ ಇಷ್ಟು ಸಂಪು ನೀರು ಸಾಕು. ನಾಲ್ಕು ದಿವ್ಸಕ್ಕೊಂದ್ಸಲ ನೀರು ಬಂದರೂ ಚೆನ್ನಾಗಿರುತ್ತೆ, ಸಾಕಾಗತ್ತೆ ನೀರು. ಇಲ್ಲೊಂದು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲೊಂದು ಹ್ಯಾಂಡ್ ವಾಶ್ಗೆ ಸಿಂಕ್ನ ಹಾಕ್ಸಿದ್ದೀವಿ. ಈ ಥರ ಒಂದು ಕಟ್ಟೆ ಕಟ್ಟಿಸ್ಕೊಂಡು ಇದ್ರ ಮೇಲೆ ಕಲ್ಲು ಇಟ್ಸ್ಕೊಂಡಿದ್ದೀವಿ. ಇಲ್ಲಿ ಸಿಲಿಂಡ್ರು ಮತ್ತು ಗಾರ್ಡನಿಂಗ್ ಟೂಲ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಈ ಥರ ಇಲ್ಲಿ ಮಾಡಿಸ್ಕೊಂಡಿದ್ದೀವಿ. ಇದಕ್ಕಿನ್ನ ಎಲ್ಲ ಡೋರೆಲ್ಲ ಮಾಡಿಸ್ಕೋಬೇಕು. ನೋಡಿ, ಇದು ನಮ್ಮದು ಮೇನ್ ಡೋರು. ಬನ್ನಿ ಈಗ ಒಳಗಡೆ ಹೋಗೋಣ. ಮೇನ್ ಡೋರ್ ನಾವು ಕೆಳಗಡೆನೇ ಇಟ್ಕೊಂಡಿದ್ದೀವಿ ಪಾರ್ಕಿಂಗ್ ಏರಿಯಾದಲ್ಲಿ. ಯಾಕಂದರೆ ಕೆಳಗಡೆ ಲಾಕ್ ಮಾಡಿಕೊಂಡ್ರೆ ಸೇಫ್ಟಿಯಾಗಿರುತ್ತೆ ಅಂತಲೂ ಮತ್ತು ಚೆನ್ನಾಗೂ ಕಾಣಿಸುತ್ತೆ ಅಂತ ಕೆಳಗಡೆ ಇಟ್ಕೊಂಡಿದ್ದೀವಿ. ಈಗ ಫಸ್ಟ್ ಫ್ಲೋರಿಗೆ ಹೋಗೋಣ. ಫಸ್ಟ್ ಫ್ಲೋರಿಗೆ ಹೋಗ್ತಿದ್ದಂಗೆ ನಮಗೆ ದೊಡ್ಡದಾಗಿ ಹಾಲ್ ಸಿಗುತ್ತೆ. ಹಾಲ್ ಸ್ವಲ್ಪ ಸ್ಪೇಸಿಯಸ್ ಆಗಿ ದೊಡ್ಡದಾಗಿ ಹಾಲ್ನ ಮಾಡ್ಕೊಂಡಿದ್ದೀವಿ. ನೋಡಿ, ಅಲ್ಲಿ ಪೂಜೆ ಮಾಡಿದ್ದೀನಿ. ನಾವು ಮನೆ ಪೂಜೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಅದರದ್ದೆಲ್ಲ ವಿಡಿಯೋ ಇದೆ, ನೆಕ್ಸ್ಟ್ ವಿಡಿಯೋ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಬಂದಾಗೆಲ್ಲ ಸುಮ್ಮನೆ ದೀಪ ಹಚ್ಚಿಬಿಟ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಹಾಲಲ್ಲಿ ಇಷ್ಟು ದೊಡ್ಡದು ವಿಂಡೋ. ಇದು ಆ್ಯಕ್ಚುಲಿ ಬಾಲ್ಕನಿ ಅಂತ ಮಾಡ್ಕೊಂಡಿದ್ವಿ. ಬಾಲ್ಕನಿ ಬೇಡ ಅಂತ ಪೂರ್ತಿಯಾಗಿ ಓಪನ್ ಇಟ್ಟು ವಿಂಡೋ ಲಾಸ್ಟಲ್ಲಿ ಇಟ್ಕೊಂಡ್ವಿ. ಇದು ಕಿಚನ್ನು, ಇದು ಯುಟಿಲಿಟಿ. ಕಿಚನ್ಗೆ ಇನ್ನೂ ವುಡ್ ವರ್ಕ್ ಆಗಿಲ್ಲ. ವುಡ್ ವರ್ಕ್ ಎಲ್ಲ ಆದಮೇಲೆ ಇನ್ನೊಂದು ಸಲ ನಾನು ವಿಡಿಯೋ ಯಾವ ಥರ ಬಂದಿದೆ ಮನೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಮುಂದೆ ಡೈನಿಂಗ್ ಹಾಲು, ಇದು ಮೇನ್ ಹಾಲು. ಬಂದರೆ ಈ ಕಡೆ ಎರಡು ಬೆಡ್ರೂಮು, ಇದು ಮಾಸ್ಟರ್ ಬೆಡ್ರೂಮು. ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ. ಪಕ್ಕದ ಬೆಡ್ರೂಮಿಗೆ ನಾವು ಬಾತ್ರೂಮ್ ಮಾಡ್ಕೊಂಡಿಲ್ಲ. ಈ ಪೂರ್ತಿ ಮನೆಗೆ ಮೂರು ಬಾತ್ರೂಮ್ಗಳು ಬಂದಿದೆ. ಒಂದು ಕಾಮನ್ನು, ಎರಡು ಬೆಡ್ರೂಮ್ಗೆ ನಾವು ಅಟ್ಯಾಚ್ ಬಾತ್ರೂಮ್ ಮಾಡಿದ್ದೀವಿ. ನಾಲ್ಕು ಬೆಡ್ರೂಮ್ ಮನೆ ಇದು. ನೋಡಿ, ಬಾತ್ರೂಮ್ ಎಲ್ಲ ಈ ಥರ ರೆಡಿಯಾಗಿದೆ. ಇದು ಒಂದು ಬೆಡ್ರೂಮು. ಈ ಕಡೆ ಡೋರ್ ಓಪನ್ ಮಾಡಿದ್ರೆ ಈ ಬೆಡ್ರೂಮಿಂದನೂ ಬಾಲ್ಕನಿಗೆ ಹೋಗ್ಬೋದು, ಆ ಕಡೆ ಬೆಡ್ರೂಮಿಂದನೂ ಬಾಲ್ಕನಿಗೆ ಬರ್ಬೋದು. ಬನ್ನಿ ಈ ಕಡೆ ತೋರಿಸ್ತೀನಿ ನಾನೀಗ. ನೋಡಿ, ಇಲ್ಲೊಂದು ಕಾಮನ್ ಬಾತ್ರೂಮು. ಕಾಮನ್ ಬಾತ್ರೂಮ್ಗೆ ಯುಟಿಲಿಟಿ ಮೇಲೆ ಅಲ್ಲಿ ಜಾಗ ಇದೆ, ವಿಂಡೋ ಅಲ್ಲಿ ಮೇಲ್ಗಡೆ ಕೊಟ್ಟಿದ್ದೀವಿ. ಇದು ಇನ್ನೊಂದು ಬೆಡ್ರೂಮು. ಈ ಕಡೆ ಬೆಡ್ರೂಮಿಗೆ ದೊಡ್ಡದಾಗಿ ವಿಂಡೋ ಬಿಟ್ಕೊಂಡಿದ್ದೀವಿ. ಇದು ಸ್ಲೈಡಿಂಗ್ ಗ್ಲಾಸ್ ಹಾಕ್ಸಿದ್ದೀವಿ ಇದಕ್ಕೆ. ನೋಡಿ, ಇಲ್ಲಿಂದ ಓಪನ್ ಮಾಡಿದ್ರೆ ಆ ಬೆಡ್ರೂಮಿಂದನೂ ಬಾಲ್ಕನಿಗೆ ಬರ್ಬೋದು, ಈ ಬೆಡ್ರೂಮಿಂದನೂ ನಾವು ಬಾಲ್ಕನಿಗೆ ಹೋಗ್ಬೋದು. ನೋಡಿ, ಗಾಳಿ ಬೆಳಕಿಗೆ ಚೆನ್ನಾಗಿರುತ್ತೆ ಅಂತ ದೊಡ್ಡ ದೊಡ್ಡದಾಗಿ ನಾವು ವಿಂಡೋನ ಬಿಟ್ಕೊಂಡಿದ್ದೀವಿ. ಈ ಮನೆ ಪ್ಲ್ಯಾನಿಂಗ್ ಎಲ್ಲ ನಮ್ಮ ಮನೆಯವ್ರದ್ದೇನೆ. ನೋಡಿ, ಈಗ ಸೆಕೆಂಡ್ ಫ್ಲೋರಿಗೆ ಹೋಗೋಣ.
ಸೆಕೆಂಡ್ ಫ್ಲೋರಿಗೆ ಹೋದರೆ ಒಂದು ಹಾಲ್ ಬರುತ್ತೆ. ಇದು ಚಿಕ್ಕದಾದ ಹಾಲು. ಈ ಹಾಲಿಂದ ಈ ಕಡೆ ಎರಡು ಬೆಡ್ರೂಮ್ಗಳು. ನೋಡಿ, ಸೇಮ್ ಕೆಳಗಡೆ ಯಾವ ಥರ ಬಂದಿದೆ ಬೆಡ್ರೂಮು, ಮೇಲೂ ಕೂಡ ಅದೇ ಥರ ಬಂದಿದೆ. ಬಂದಾಗೆಲ್ಲ ಎರಡೆರಡು ದಿನ ಇರೋದಕ್ಕಾಗುತ್ತೆ ಅಂತ ಇಲ್ಲಿ ಹಾಸಿಗೆಗಳೆಲ್ಲ ಸ್ವಲ್ಪ ತಂದು ಇಟ್ಕೊಂಡಿದ್ದೀವಿ. ಇಲ್ಲಿ ಬಂದರೆ ಒಂಥರ ನಮ್ಗೆ ರೆಸಾರ್ಟಿಗೆ ಬಂದಿರೋ ಫೀಲು. ನೋಡಿ, ಇಲ್ಲಿ ಮೇಲೆ ಬೆಡ್ರೂಮ್ದು ಅಟ್ಯಾಚ್ ಬಾತ್ರೂಮ್ ಇದು. ಶವರೆಲ್ಲ ಮಾಡಿಸ್ಕೊಂಡಿದ್ದೀವಿ. ಇನ್ನೂ ಸೋಲಾರ್ ಹಾಕ್ಸಿಲ್ಲ. ಸೋಲಾರ್ ಹಾಕ್ಸಿದ್ಮೇಲೆ ಎಲ್ಲದರಲ್ಲೂ ಬಿಸಿನೀರು ಬರುತ್ತೆ. ಹ್ಯಾಂಡ್ ಶವರ್ ಕೂಡ ಹಾಕ್ಸಿದ್ದೀವಿ. ನೋಡಿ, ಕೆಳಗಡೆ ಯಾವ ಥರ ಇದೆಯೋ ಸೇಮ್ ಇದು ಕೂಡ. ಇಲ್ಲಿಂದ ಬಾಲ್ಕನಿಗೆ ಹೋಗ್ಬೋದು. ನೋಡಿ, ಈ ಕಡೆ ಬೆಡ್ರೂಮಿಂದ ಹೋದರೂ ತುಂಬ ಬೆಳಕು ಚೆನ್ನಾಗಿದೆ ಮನೆಗೆ. ನೋಡ್ಬೋದು, ಈ ಬೆಡ್ರೂಮ್ ಈ ಥರ ಇದೆ. ನೋಡಿ, ಇಲ್ಲಿಂದನೂ ಬಾಲ್ಕನಿಗೆ ಹೋಗ್ಬೋದು, ಆ ಬೆಡ್ರೂಮಿಂದನೂ ಬಾಲ್ಕನಿಗೆ ಬರ್ಬೋದು. ನಾವು ಈ ಗ್ರಿಲ್ಲಿಂದ ಪೂರ್ತಿ ಕ್ಲೋಸ್ ಮಾಡ್ಕೊಂಡಿದ್ದೀವಿ, ಯಾಕಂದರೆ ಮನೆಗಳು ಸ್ವಲ್ಪ ಕಡಿಮೆ ಇದೆಯಲ್ಲ, ಏನಕ್ಕೆ ಭಯ ಅಂತ ಪೂರ್ತಿಯಾಗಿ ನಾವು ಗ್ರಿಲ್ನ ಕ್ಲೋಸ್ ಮಾಡ್ಕೊಂಡಿದ್ದೀವಿ. ನಾವು ಸ್ಟೆಪ್ಸು ಚಿಕ್ಕದಾಗಿ ಬಿಟ್ಕೊಂಡಿರೋದ್ರಿಂದ ಈ ಸ್ಲೈಡ್ ಇದು ಮಾಡಿದ್ದೀವಿ ನೋಡ್ರಿ, ಮೆಟಲ್ದು. ಅದು ತುಂಬ ಚೆನ್ನಾಗಿ ಬಂದಿದೆ ಲುಕ್ಕು. ಇದು ಮೇಲೆ ಓಪನ್ ಬಾಲ್ಕನಿ. ಓಪನ್ ಬಾಲ್ಕನಿಯಲ್ಲೂ ಸ ಒಂದು ಸಿಂಕ್ ಇಟ್ಬಿಟ್ಟು ಅಲ್ಲೊಂದು ಕಟ್ಟೆ ಥರ ಮಾಡ್ಕೊಂಡಿದ್ದೀವಿ, ಸುಮ್ಮನೆ ಮೇಲೆ ಬಂದಾಗ ಕೈ ತೊಳ್ಕೊಳ್ಳೋಕ್ಕೆ ಆ ಥರ. ಇದೊಂದು ಓಪನ್ ಬಾಲ್ಕನಿ. ಇದು ಅಂತೂ ತುಂಬಾ ಚೆನ್ನಾಗಿದೆ. ನೈಟ್ ಅಂತೂ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೈಟ್ದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ. ನೋಡ್ರಿ, ನಮ್ಮ ಮನೆಯವ್ರು ಬರ್ತಿದ್ದಾರೆ, ಅವರಂತೂ ಫುಲ್ ಖುಷಿಯಾಗಿದ್ದಾರೆ ಹೊಸ ಮನೆ ಕಟ್ಸ್ಕೊಂಡು. ನೋಡ್ರಿ, ಈ ಸ್ಟೆಪ್ಸಲ್ಲಿ ನೋಡ್ರಿ, ಇದು ಲುಕ್ ತುಂಬ ಚೆನ್ನಾಗಿದೆ. ಈ ಥರ ನಾವು ಸ್ಟೆಪ್ಸ್ಗೆ ಗ್ರಿಲ್ನ ಹಾಕ್ಸ್ಕೊಂಡಿದ್ದೀವಿ. ಈಗ ಮೇಲೆ ಟೆರೆಸ್ ಮೇಲೆ ಹೋಗೋಣ. ಟೆರೆಸ್ಗೆ ಎರಡು ಡೋರ್ಗಳಿದೆ. ಎರಡು ಡೋರ್ಗಳು ಏನಕ್ಕೆ ಅಂತ ನಿಮಗೆ ಈಗ ತೋರಿಸ್ತೀನಿ ನೋಡಿ. ನಾವು ಕೆ ಅದು ಪಾರ್ಟಿಷನ್ ಥರ ಆಗಿದೆ. ಈ ಕಡೆ ಒಂದು ಟೆರೆಸು, ಈ ಕಡೆ ಒಂದು ಎರಡಾಗಿದೆ ನೋಡಿ. ಇದು ಬಟ್ಟೆ ಒಗೆಯೋಕ್ಕೆ ಮತ್ತು ಓವರ್ ಹೆಡ್ ರೂಮ್ ಮೇಲೆ ಹೋಗೋದಕ್ಕೆ ಇಲ್ಲಿ ದಾ ಇದೆ ದಾರಿ. ಮತ್ತು ಟ್ಯಾಂಕ್ಗಳಲ್ಲಿ ಮೇಲೆ ಇಟ್ಕೊಂಡಿದ್ದೀವಿ ವಾಟರ್ ಟ್ಯಾಂಕು. ಇದು ವೆಟ್ ಏರಿಯಾ ಈ ಕಡೆ ಸಪ್ರೇಟ್ ಮಾಡಿದ್ದೀವಿ. ಈ ಕಡೆಗೆ ಬಂದರೆ ನಮಗೆ ಈ ಕಡೆ ಟೆರೆಸ್ಸು ಖಾಲಿ ಇದೆ ಪೂರ್ತಿಯಾಗಿ.
ನೋಡಿ, ಮೇಲಿಂದ ಈ ಥರ ಕಾಣಿಸುತ್ತೆ ಮನೆ. ನೋಡಿ, ಈಗ ನಾನು ಪೂರ್ತಿ ಮೇಲೆ ಹೋಗಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಈ ಥರ ವಾಟರ್ ಟ್ಯಾಂಕ್ನ ನಾವು ಮೇಲೆ ಬಂದರೆ ಮೂರು ಇಟ್ಟಿದ್ದೀವಿ. ಯಾಕಂದರೆ ವಾಷಿಂಗ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಮೂರು ನಾವು ವಾಟರ್ ಟ್ಯಾಂಕ್ನ ಇಟ್ಕೊಂಡಿದ್ದೀವಿ. ಒಂದಾದರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಇದು ಐದೈದು ನೂರು ಲೀಟ್ರದ್ದು ಮೂರನ್ನ ಇಟ್ಕೊಂಡಿದ್ದೀವಿ. ಒಂದೇ ದೊಡ್ಡದು ಇಟ್ಕೊಂಡ್ರೆ ಕ್ಲೀನಿಂಗ್ ಈಸಿ ಆಗಲ್ಲ ಅಂತ ಈ ಥರ ನಾವು ಮೂರು ವಾಟರ್ ಟ್ಯಾಂಕ್ನ ಇಟ್ಟಿದ್ದೀವಿ. ನೋಡಿ, ಹೊರಗಡೆ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಅಲ್ಲೇ ನೋಡಿದ್ರೆ ಪಾರ್ಕ್ ಇದೆ. ಆ ಪಾರ್ಕ್ ಹತ್ರನೂ ಹೋಗಿ ವಿಡಿಯೋ ಮಾಡಿದ್ದೀನಿ. ಮನೆಯಿಂದ ಹತ್ರನೇ ಪಾರ್ಕು. ನೋಡಿ, ಈಗ ಪಾರ್ಕ್ ಹತ್ರ ಹೋಗ್ತಾ ಇದ್ದೀನಿ. ಮನೆಯಿಂದ ತುಂಬ ಹತ್ರದಲ್ಲೇ ಇದೆ ವಾಕಿಂಗ್ ಟ್ರ್ಯಾಕು. ಪಾರ್ಕ್ ಹಸಿರಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬಿಸಿಲು, ಹಾಗಾಗಿ ಸ್ವಲ್ಪ ಹಸಿರು ಕಡಿಮೆ ಆಗಿದೆ. ಮತ್ತು ಕ್ಲೀನು ಮಾಡ್ತಾ ಇದ್ದಾರೆ, ಎಲ್ಲ ಗಿಡಗಳೆಲ್ಲ ಕಟಾವು ಮಾಡಿದ್ದಾರೆ. ತುಂಬ ದೊಡ್ಡದಾಗಿದೆ ಪಾರ್ಕ್ ಕೂಡ. ನೋಡಿ, ಇದು ವಾಕಿಂಗ್ ಟ್ರ್ಯಾಕು. ಅಲ್ಲಿ ಹೋದರೆ ಕುತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ. ವಾಕ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬರ್ಬೋದು. ನೋಡಿ, ಇಲ್ಲಿಂದ ನಮ್ಮ ಮನೆ ಎಲ್ಲಿ ಕಾಣಿಸುತ್ತೆ ಅಂತ ನಾನು ಝೂಮ್ ಮಾಡಿ ತೋರಿಸ್ತೀನಿ, ನೋಡೋಣ ಈಗ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ, ಹೆಡ್ರೂಮ್ ಕಾಣಿಸ್ತಾ ಇದೆ ನೋಡಿ ಅಲ್ಲಿ, ಅದೇ ನಮ್ಮ ಮನೆ. ಅಲ್ಲಿಂದ ಒಂದೆರಡು ಮೂರು ಸೈಟ್ ದಾಟ್ಕೊಂಡು ಬಂದರೆ ಪಾರ್ಕು. ರಾತ್ರಿ ಯಾವ ಥರ ಕಾಣಿಸುತ್ತೆ ಅಂತ ಅದು ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಬನ್ನಿ ನೋಡೋಣ ಈಗ. ರಾತ್ರಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ರೆಸಾರ್ಟಿಗೆ ಬಂದಿರೋ ಫೀಲ್ ಬರುತ್ತೆ. ಹಾಗಾಗಿ ರಾತ್ರಿ ಕೂಡ ಸ್ವಲ್ಪ ನಾನು ವಿಡಿಯೋ ಮಾಡಿದೆ. ನೋಡಿ, ಮೂರು ಕಲರಲ್ಲಿ ಲೈಟ್ ಆನ್ ಆಫ್ ಆಗುತ್ತೆ. ಇದು ರೆಡ್ಡು, ಆರೆಂಜ್ ಮತ್ತು ವೈಟು, ಈ ಥರ ಲೈಟ್ಸ್ಗಳು ಹಾಕ್ಸಿದ್ದೀವಿ. ಬನ್ನಿ ಈಗ ರಾತ್ರಿ ಓಪನ್ ಬಾಲ್ಕನಿ ಹತ್ರ ಹೋದರೆ ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿ ಓಪನ್ ಬಾಲ್ಕನಿ ಹತ್ರ ಬಂದರೆ ಬೆಳದಿಂಗಳು ಊಟ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಯಾವಾಗ ಪೂರ್ತಿಯಾಗಿ ಶಿಫ್ಟ್ ಆಗ್ತೀವೋ ಅಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಇನ್ನೂ ಸ್ವಲ್ಪ ಕೆಲಸಗಳಿದ್ದಾವೆ, ಇದೆಲ್ಲ ಮುಗಿಸ್ಕೊಂಡು ಬರಬೇಕು. ಪೂರ್ತಿ ಮೇಲೆ ಬಂದರೆ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಪೂರ್ತಿಯಾಗಿ ನೋಡಿದ್ರೆ ಶಾಂತಿ, ಏನು ಸೈಲೆಂಟಾಗಿರುತ್ತೆ, ಏನು ಸೌಂಡ್ ಇಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಇದೆ ನಮ್ಮ ಮನೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಮೇಲಿಂದ ಕೆಳಗಡೆ ಓಪನ್ ಬಾಲ್ಕನಿ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ವಿಡಿಯೋ ನೋಡ್ರಿ, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್.